ಆಕಾಶವಾಣಿ.
ಉದುರಡಿಕೆಯ ಸುರಿದು ಗೊನೆಯೆಲ್ಲ ಬಡಿದು ಮಣಿಗಳ ಸುಲಿಯುವ ಬಾ.
ಈಗ ಕೇಳಿ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಕೇಳುಗರೆ, ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಕಳೆದ ವಾರದ ಸಂಚಿಕೆಯಲ್ಲಿ ನಾವು ಅಡಿಕೆ ಬೆಳೆಯಲ್ಲಿ ಮಿಶ್ರ ಹಾಗೂ ಅಂತರ ಬೆಳೆಗಳು ಈ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಂಡ್ವಿ. ಅದೇ ರೀತಿಯಾಗಿ ಈ ವಾರದ ಸಂಚಿಕೆಯಲ್ಲಿ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಕಾಳುಮೆಣಸು ಹಾಗೂ ಕೋಕೋ ಯಾಕೆ ಬೆಳಿಬೇಕು, ಅದರಿಂದ ಲಾಭಗಳೇನು ಈ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜಪ್ಪ ಅಡವಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್, ತಾವು ಕೂಡ ಕಳೆದ ವಾರದ ಸಂಚಿಕೆಯಲ್ಲಿ ಅಡಿಕೆ ಬೆಳೆಯಲ್ಲಿ ಮಿಶ್ರ ಹಾಗೂ ಅಂತರ ಬೆಳೆಗಳ ಕುರಿತಾಗಿ ಮಾಹಿತಿಯನ್ನು ಮಾಡಿಕೊಟ್ರಿ.
ಹೌದು.
ಅದೇ ರೀತಿಯಾಗಿ ಸರ್, ಈ ವಾರ ಕಾರ್ಯಕ್ರಮದಲ್ಲಿ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಕಾಳುಮೆಣಸು ಹಾಗೂ ಕೋಕೋ ಯಾವ ರೀತಿ ಅಂತ ಹೇಳೋದಾದರೆ, ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಕಾಳುಮೆಣಸು ಕೋಕೋ ಯಾಕೆ ಮಾಡಬೇಕು, ಯಾಕೆ ಅಂತ?
ಹಾಂ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ತಿಳಿಸ್ತಾ, ತಾವು ಹೇಳಿದ ಹಾಗೆ ಕಳೆದ ಸಂಚಿಕೆಯಲ್ಲಿ ನಾವು ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆ ಯಾಕೆ ಮಾಡಬೇಕು, ಅದರ ವೈಜ್ಞಾನಿಕ ಹಿನ್ನೆಲೆ ಏನು, ಅವಶ್ಯಕತೆ ಏನು, ಯಾವ್ಯಾವ ಬೆಳೆ ಯಾವ್ಯಾವ ತೋಟಗಳಲ್ಲಿ ಮಾಡ್ಬೋದು ಅನ್ನೋದನ್ನು ನಾವು ತಿಳಿದುಕೊಂಡ್ವಿ. ಈಗ ಮುಂದುವರೆದ ಭಾಗದಲ್ಲಿ ತಾವು ಹೇಳಿದ ಹಾಗೆ ಅಡಿಕೆಯಲ್ಲಿ ಕಾಳುಮೆಣಸು ಮತ್ತು ಕೊಕ್ಕೋ ಈ ಎರಡು ಬೆಳೆಗಳ ಬಗ್ಗೆ ಸುದೀರ್ಘವಾದಂಥ ಮಾಹಿತಿಯನ್ನು ಪಡೆದುಕೊಳ್ಳೋಣ. ತಾವು ಹೇಳಿದ ಹಾಗೆ ಕಾಳುಮೆಣಸು ಬಹಳ ಉತ್ತಮವಾದಂಥ ಒಂದು ಸಾಂಬಾರು ಪದಾರ್ಥ. ಇದಕ್ಕೆ ಸಾಂಬಾರು ಪದಾರ್ಥಗಳ ರಾಜ ಅಂತ ಹೇಳ್ತಾನೆ. ಇದು ಇದ್ರದ್ದು ಸಾಕಷ್ಟು ಇತಿಹಾಸವನ್ನು ಗಮನಿಸಿದರೆ ಭಾರತ ಅನೇಕ ಶತಮಾನಗಳ ಕಾಲದಿಂದ ಈ ಕಾಳುಮೆಣಸಿನ ವ್ಯಾಪಾರಕ್ಕೆ ಪ್ರಸಿದ್ಧವಾಗಿತ್ತು. ಆಗ ರಾಣಿ ಅಬ್ಬಕ್ಕಾದೇವಿ, ರಾಣಿ ಚೆನ್ನಭೈರಾದೇವಿ ಇವರೆಲ್ಲ ಕಾಳುಮೆಣಸನ್ನು ಬೇರೆ ರಾಷ್ಟ್ರಗಳಿಗೆ ರಫ್ತು ಸಹಿತ ಆಗಿನ ಕಾಲದಲ್ಲೇ ಮಾಡ್ತಾಯಿದ್ರು. ಮತ್ತು ಇದಕ್ಕೆ ಕಪ್ಪು ಬಂಗಾರ ಅಂತ ಹೇಳ್ತೀವಿ, ಬ್ಲ್ಯಾಕ್ ಗೋಲ್ಡ್ ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಅವರು ಈ ಕಾಳುಮೆಣಸು ಬಂದ ತಕ್ಷಣ ಅದನ್ನೆಲ್ಲ ಮಾರಾಟ ಮಾಡಿ ಒಂದಷ್ಟು ಬಂಗಾರವನ್ನು ತಂದು ಮನೆಯಲ್ಲಿ ಇಟ್ಕೊಳ್ತಿದ್ರು. ಯಾವಾಗ ಅವಶ್ಯಕತೆ ಬೀಳ್ತದೆ ಬಂಗಾರವನ್ನು ಮಾರಾಟ ಮಾಡಿ ತಮ್ಮ ಕೆಲಸಗಳನ್ನು ಸಾಗಿಸ್ತಾಯಿದ್ರು. ಅಂದರೆ ಇದು ಆಪತ್ ಬಾಂಧವ ಬೆಳೆ ಅಂತ ಅವರಿಗೆ ಒಂದು ಮನವರಿಕೆ ಆಗಿತ್ತು. ಹಾಗಾಗಿ ಇದು ಬಹಳ ಉತ್ತಮವಾದಂಥ ಬೆಳೆ. ಮತ್ತು ಇದು ಅಡಿಕೆಗೆ ಬಹಳ ಪೂರಕವಾದಂಥ ಒಂದು ಬೆಳೆ, ಮಾರಕ ಅಲ್ಲ, ಪೂರಕವಾದಂಥ ಬೆಳೆ. ಅಡಿಕೆ ಜೊತೆ ಜೊತೆಗೆ ಬೆಳೆದು ರೈತರಿಗೆ ಹೆಚ್ಚು ಲಾಭವನ್ನು, ಅಡಿಕೆಗೆ ಎಷ್ಟು ಲಾಭ ಬರ್ತದಲ್ಲ ಈ ಪ್ರಸ್ತುತ ಹಂಗಾಮಲ್ಲಿ ಅದಕ್ಕಿಂತ ಜಾಸ್ತಿ ಲಾಭ ಬರ್ತಾ ಇದೆ.
ನೀವೆಲ್ಲ ಗಮನಿಸಿರ್ಬೋದು, ಈಗ ಪ್ರತಿನಿತ್ಯ ಪೇಪರಲ್ಲಿ ನೋಡಿ ಕಾಳುಮೆಣಸಿನ ಧಾರಣೆ ಜಾಸ್ತಿ ಆಗಿದೆ, ರೈತರ ಮುಖದಲ್ಲಿ ಮಂದಹಾಸ, ಈಗೆಲ್ಲ ಕೆಲವು ಪೇ ವೃತ್ತಪತ್ರಿಕೆಗೆಲ್ಲ ತಾವು ಓದಿರ್ಬೋದು. ನೋಡಿ, ಈ ವರ್ಷ ಆರುನೂರ ಐವತ್ತರಿಂದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿವರೆಗೆ ಒಂದು ಕೆ ಜಿಗೆ ದರ ಹೋಗಿದೆ. ಒಳ ಒಳ್ಳೆ ಒಳ್ಳೆಯ ಬೆಳವಣಿಗೆ. ಹಾಗಾಗಿ ಇದು ಇಲ್ಲಿ ಈ ಕಾಳುಮೆಣಸಿನ ಬೆಳೆ ಅಡಿಕೆ ರೈತರಿಗೆ ಒಂದು ಒಳ್ಳೆಯ ವರದಾನ, ಒಳ್ಳೆಯ ಆದಾಯವನ್ನು ತಂದುಕೊಡ್ತದೆ. ಈಗ ಸಾಮಾನ್ಯವಾಗಿ ನಮ್ಮ ಈ ಮಲೆನಾಡು ಮತ್ತು ಅರೆಮಲೆನಾಡು ಪ್ರದೇಶದಲ್ಲಿ ಒಂದು ಎಕರೆ ಅಡಿಕೆಗೆ ಅವರು ಸಾಮಾನ್ಯವಾಗಿ ಎಂಟರಿಂದ ಹತ್ತು ಕ್ವಿಂಟಲ್ನಷ್ಟು ಅಡಿಕೆಯನ್ನು ತಗೊಳ್ತಾರೆ. ಒಂದು ಹತ್ತು ಹದಿನೈದು ವರ್ಷದ ತೋಟದಲ್ಲಿ ತಗೊಳ್ತಾ ಇದ್ದಾರೆ. ಈಗ ಇವರು ಅದರಲ್ಲಿ ಒಂದು ಒಂದು ಐದುನೂರು ಮರಕ್ಕೆ ಅಡಿಕೆಗೆ ಒಂದು ಇನ್ನೂರ ಐವತ್ತು ಮರಕ್ಕೂ, ಯಾಕಂದರೆ ಒಂದು ಸಾಲು ಬಿಟ್ಟು ಒಂದು ಸಾಲು ಹಚ್ಚಿದರೂ ಸಹಿತ ಇನ್ನೂರ ಐವತ್ತು ಮರಕ್ಕೆ ಇನ್ನೂರ ಐವತ್ತು ಬಳ್ಳಿಗಳನ್ನು ಹಚ್ಚಿದರೆ ಒಂದು ಮೂರು ವರ್ಷದ ನಂತರ ಇವರಿಗೆ ಒಂದು ಕೆ ಜಿ ಕಡಿಮೆ ಅಂದರೆ ಒಂದು ಕೆ ಜಿನೂ ಜಾಸ್ತಿ ಬರ್ತದೆ, ಎರಡೂವರೆ ಕ್ವಿಂಟಾಲ್ ಆಯಿತು. ಪ್ರಸ್ತುತ ಧಾರಣೆ ನೀವು ಏಳ್ನೂರು ರೂಪಾಯಿ ಹಿಡಿದ್ರು, ಎಪ್ಪತ್ತು ಸಾವಿರ ರೂಪಾಯಿ ಕ್ವಿಂಟಾಲ್ ಹಿಡಿದ್ರೂ ಸಹಿತ ನಿಮಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿನಷ್ಟು ಹೆಚ್ಚುವರಿ ಆದಾಯ ಬರ್ತದೆ. ಅಂದರೆ ನಿಮಗೆ ಅಡಿಕೆ ತೋಟಕ್ಕೆ ಒಂದು ವರ್ಷಕ್ಕೆ ಎಷ್ಟು ಖರ್ಚು ವೆಚ್ಚ ಮಾಡ್ತೀರಿ, ಎಷ್ಟು ನೀವು ವಿನಿಯೋಗವನ್ನು ಮಾಡ್ತೀರಲ್ಲ, ಅದು ಈ ಕಾಳುಮೆಣಸಿನಲ್ಲಿ ಬಂದು ಇನ್ನೂ ಉಳಿತದೆ ನಿಮಗೆ. ಹಾಗಾಗಿ ನಾನು ಅನೇಕ ಜನ ರೈತರಿಗೆ ಹೇಳ್ತಾ ಇರ್ತೀನಿ, ನೀವು ಏಕ ಬೆಳೆ, ಭಾಳಷ್ಟು ಜನ ರೈತರು ಏಕ ಬೆಳೆ ಪದ್ಧತಿಯನ್ನೇ ಅನುಸರಿಸ್ತಾರೆ. ನಾವು ಅವ್ರಿಗೆ ಹೇಳ್ತೀವಿ, ಭಾಳ ತೊಂದರೆ ಆಗ್ತಾಯಿದೆ, ಏಕ ಬೆಳೆ ಪದ್ಧತಿಗೆ ಹೆಚ್ಚು ಆದ್ಯತೆ ಕೊಡಬೇಡಿ, ಬಹುಬೆಳೆ ಪದ್ಧತಿ ಕೊಡಿ ಅಂತ ಹೇಳ್ತೀವಿ.
ಒಂದು ಸರ್ ಸರ್
ಮತ್ತು ಇದಕ್ಕೆ ಕೇಂದ್ರ ಸರ್ಕಾರ minimum import price M I P ಅಂತ ಹೇಳ್ತಾರೆ, ಅದು ಒಂದು ಕೆ ಜಿಗೆ ಐದು ನೂರು ರೂಪಾಯಿ ಇದೆ. ಅರ್ಥ, ಇದರ ಬೆಲೆ ಐದು ನೂರು ರೂಪಾಯಿಗಿಂತ ಕೆಳಗಡೆ ಬರಲ್ಲ, ಐದು ನೂರು ರೂಪಾಯಿ ಮೇಲೇ ಬರಬೇಕು ಅಂತ.
ಹ್ಞೂ
ಹಾಗಾಗಿ ಇದು ಉತ್ತಮ ಬೆಳೆ.
ಸರ್, ತಾವು ಹೇಳಿದ್ರಿ ಪೂರಕ ಅಂತ, ಯಾವ ರೀತಿಯಾಗಿ ಅಡಿಕೆ ಮತ್ತು ಕಾಳುಮೆಣಸು ಪೂರಕ ಅಂತ ಹೇಳ್ತೀರಿ ಸರ್?
ಹಾಂ, ಇದು ಒಂದಕ್ಕೊಂದು ಹೊಂದಿಕೊಂಡು ಬೆಳೆಯುವಂಥ ಬೆಳೆ. ನೋಡಿ, ನೀವೀಗ ಅಡಿಕೆ ಹಾಕಿದಾಗ ಅಡಿಕೆ ಗಿಡದಿಂದ ಒಂದು ಅಂದರೆ ನಾವು ಸಾಮಾನ್ಯವಾಗಿ ಸಣ್ಣ ಗಿಡಗಳೆಲ್ಲ ಬೇಡ, ಎಂಟು ಹತ್ತು ವರ್ಷದ ತೋಟಗಳಲ್ಲಿ ಹಾಕೋದು ಉತ್ತಮ. ಈ ಗಿಡದಿಂದ, ಅಡಿಕೆ ಗಿಡದ ಕಾಂಡದಿಂದ ಈಶಾನ್ಯ ದಿಕ್ಕಿನಲ್ಲಿ ಆದಷ್ಟು ಒಂದು ಒಂದೂವರೆ ಅಡಿ ದೂರದಲ್ಲಿ ಒಂದು ಚಿಕ್ಕ ಗುಂಡಿಯನ್ನು ತೆಗೆದು, ಒಂದು ಅಡಿ ಒಂದೂವರೆ ಅಡಿಯಷ್ಟು ಗುಂಡಿಯನ್ನು ತೆಗೆದು ಒಳ್ಳೆಯ ಮಣ್ಣು, ಕಾಂಪೋಸ್ಟ್ ಅಂದರೆ ಕೊಟ್ಟಿಗೆ ಗೊಬ್ಬರ ಮತ್ತು ಟ್ರೈಕೋಡರ್ಮಾ ಸುಡೋಮೋನಾಸ್ ಪುಷ್ಟೀಕರಿಸಿ ಹಾಕಿದರೆ ಬಹಳ ಉತ್ತಮ. ಹಾಕಿಬಿಟ್ಟು ಗಿಡಗಳನ್ನು ನಾಟಿ ಮಾಡಿ ಮಾಡಿ ಈ ಗಿಡಕ್ಕೆ ಹಬ್ಬಿಸ್ಬಿಟ್ರೆ ಆ ಗಿಡಕ್ಕೆ ತಾನೇ ಹಬ್ತಾ ಹೋಗ್ತದೆ. ಹಾಗಾಗಿ ಇದಕ್ಕೆ ಮತ್ತೇನು ವಿಶೇಷವಾದಂಥ ವ್ಯವಸ್ಥೆ ಬೇಕಾಗಿಲ್ಲ. ಆದರೆ ಪ್ರಥಮದಲ್ಲಿ ನಾಟಿ ಮಾಡಿದಾಗ ವಿಶೇಷ ಕಾಳಜಿ ವಹಿಸಬೇಕು. ಏನು, ಆ ಗರಿಗಳು ಇದ್ರ ಮೇಲೆ ಬೀಳದ ಹಾಗೆ ಒಂದು ವ್ಯವಸ್ಥೆಯನ್ನು, ಒಂದು ಕೋಲನ್ನು ಕಟ್ಟಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು.
ಹ್ಞೂ
ಮತ್ತು ಇದಕ್ಕೆ ಹೆಚ್ಚು ನೀರು ನಿಲ್ಲದ ಹಾಗೆ ನೋಡ್ಕೊಳ್ಬೇಕು.
ಹ್ಞೂ
ಹಾಗೆ ಅವನ್ನೆಲ್ಲ ಮಾಡಿದರೆ ಇದು ಅಡಿಕೆಗೆ ಒಂದು ಪೂರಕವಾದಂಥ ಬೆಳೆ. ಮತ್ತು ಇದು ಸಾಮಾನ್ಯವಾಗಿ ನಾವು ಕಡ್ಡಿಗಳಿಂದ ಅಂದರೆ ಕಾಂಡದ ತುಂಡುಗಳಿಂದ ಗಿಡಗಳನ್ನು ಸಸ್ಯಾಭಿವೃದ್ಧಿ ಮಾಡೋದ್ರಿಂದ ಇದರದ್ದು ಬೇರುಗಳು ಮೇಲೆ ಇರ್ತದೆ, ತಂತು ಬೇರುಗಳು ಇರ್ತವೆ. ಇದಕ್ಕೆ ತಾಯಿ ಬೇರುಗಳು. ಅಡಿಕೆ ನಾವು ಬೀಜದಿಂದ ಸಸ್ಯಾಭಿವೃದ್ಧಿಯನ್ನು ಮಾಡ್ತೀವಿ, ಅದರದ್ದು ತಾಯಿ ಬೇರು ಇರ್ತದೆ.
ಸರಿ ಸರ್. ಬೇರೆ ಕಡೆ.
ಹಾಗಾಗಿ ಅಲ್ಲಿ ಬೇರಿನಲ್ಲಿ ಏನು ನಿಮಗೆ ಕಾಂಪಿಟೇಷನ್, ಸ್ಪರ್ಧೆ ಏರ್ಪಡಲ್ಲ. ಮತ್ತು ಇದಕ್ಕೆ ಪ್ರಥಮ ವರ್ಷ, ದ್ವಿತೀಯ ವರ್ಷ, ತೃತೀಯ ವರ್ಷ ಅಡಿಕೆನೂ ಸಹಿತ ನಾವು ಹೇಗೆ ಪೋಷಕಾಂಶಗಳ ನಿರ್ವಹಣೆ ಮಾಡ್ತೀವಲ್ಲ, ಮೂರು ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಅಡಿಕೆಗೆ ಎಷ್ಟು ಪೋಷಕಾಂಶಗಳು ಬೇಕಾಗ್ತದೆ ಅಷ್ಟೇ ಪೋಷಕಾಂಶಗಳು ಕಾಳುಮೆಣಸಿಗೂ ಬೇಕಾಗ್ತದೆ.
ಕಾಳುಮೆಣಸು.
ಹಾಗಾಗಿ ಅವೆರಡನ್ನೂ ನೀವು ಸರಿದೂಗಿಸಿದಾದರೆ ಪೂರಕವಾಗಿ ಪರಿಣಮಿಸ್ತದೆ.
ಈ ಕಾಳುಮೆಣಸನ್ನು ಸರ್ ಯಾವ ಥರ ನಾಟಿ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಇದನ್ನು ನಾಟಿ ಮಾಡೋಕ್ಕೆ ಒಳ್ಳೆಯದು ಅಂತ ಹೇಳ್ತೀರಿ?
ಹಾಂ ಹಾಂ ನೀವು ಕೇಳಿದ ಹಾಗೆ ನಾಟಿಯ ಸಮಯ ಮುಂಗಾರು ಮೊದಲ ಹಂಗಾಮು. ಇಲ್ಲ ಕೆಲವು ಕಡೆ ಹೆಚ್ಚು ಮಳೆ ಬೀಳುವಂಥ ಘಟ್ಟ ಪ್ರದೇಶಗಳು ಮತ್ತು ಕರಾವಳಿ ಪ್ರದೇಶದಲ್ಲಿ ಸ್ವಲ್ಪ ತಡ ಆಗಿ ನಾಟಿ ಮಾಡಬೇಕು. ಮತ್ತು ಮಳೆ ಕಡಿಮೆ ಬೀಳುವಂಥ ಪ್ರದೇಶದಲ್ಲಿ ನೀವು ಮುಂಗಾರು ಹಂಗಾಮಿಗಿಂತ ಮೊದಲು ಮೇಲೆ ಮಾಡಿಕೊಂಡ್ರು ನೀರಿನ ವ್ಯವಸ್ಥೆ ಇಟ್ಕೊಂಡು ಮೇಲೆ ಮಾಡಿದರೆ ಏನೂ ಸಮಸ್ಯೆ ಇಲ್ಲ. ಈಗ ತಾನೇ ನಾನು ಹೇಳಿದ ಹಾಗೆ ನಾಟಿ ಪದ್ಧತಿ ಹೇಳಿದೆ ನಾನು. ಈಶಾನ್ಯ ದಿಕ್ಕಿನಲ್ಲಿ ಒಂದು ಒಂದೂವರೆ ಅಡಿ ಗುಂಡಿ ತೆಗೆದು ಮಧ್ಯಭಾಗದಲ್ಲಿಟ್ಟು ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಮತ್ತು ದರಗು ಚೆನ್ನಾಗಿ ಮೇಲ್ಮಣ್ಣು ಅದೆಲ್ಲವನ್ನು ಹಾಕಿ ಸರಿಯಾಗಿ ಅದಿಂಬಿಟ್ಟು ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿ ಒಂದು ಕೋಲಿನ ಆಸರೆಯನ್ನು ಗಿಡಕ್ಕೆ ಕೊಟ್ಟರೆ ಅದರ ಕೋಲಿನ ಮುಖಾಂತರ ಹಬ್ಬಿ ಅಡಿಕೆ ಕಾಂಡಕ್ಕೆ ಹಬ್ಬುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ.
ಜೊತೆಗೆ ಈ ಪೋಷಕಾಂಶಗಳ ನಿರ್ವಹಣೆ ಕುರಿತು ಮಾತಾಡಿದ್ರೆ ಯಾವ ರೀತಿ ನಿರ್ವಹಿಸ್ಬೋದು ಅಂತ ಹೇಳ್ತೀರಿ?
ಹಾಂ ನೋಡಿ, ಅಡಿಕೆಗೆ ನಾವು ಸಾಮಾನ್ಯವಾಗಿ ಹೇಳೋದು ಒಂದು ಬುಟ್ಟಿಯಷ್ಟು ಕೊಟ್ಟಿಗೆ ಗೊಬ್ಬರ, ಚೆನ್ನಾಗಿ ಕಳ್ತಿರೋ ಬುಟ್ಟಿಯಷ್ಟು.
ಹೌದು.
ಕಾಳುಮೆಣಸಿಗೂ ಅಷ್ಟೇ ಕೊಟ್ಟರೆ ಉತ್ತಮ. ಮತ್ತು ಕಾಳುಮೆಣಸಿನ ಬೇರುಗಳು ಸ್ವಲ್ಪ ಸೂಕ್ಷ್ಮ, ಮೃದು, ಹಾಗಾಗಿ ಬೇರಿಗೆ ಏನೂ ತೊಂದರೆ ಆಗದಂಗೆ ಅಷ್ಟೇ ಸಾವಯವ ಅಂಶಗಳಂಥ ಪದಾರ್ಥವನ್ನು ಕೊಡಬೇಕು. ಮತ್ತು ರಾಸಾಯನಿಕ ಗೊಬ್ಬರಗಳು ಬಂದಾಗ ಅಡಿಕೆಗೆ ನೂರು ಗ್ರಾಮ್ನಷ್ಟು ಸಾರಜನಕ, ನಲವತ್ತು ಗ್ರಾಮ್ನಷ್ಟು ರಂಜಕ, ನೂರ ನಲವತ್ತು ಗ್ರಾಮ್ನಷ್ಟು ಪೊಟ್ಯಾಷ್, ಅಷ್ಟೇ ಪ್ರಮಾಣದ ಪೋಷಕಾಂಶಗಳು ಕಾಳುಮೆಣಸಿಗೂ ಮೂರು ವರ್ಷದ ನಂತರದ ಬಳ್ಳಿಗಳಿಗೆ ಬೇಕಾಗ್ತದೆ. ಹಾಗಾಗಿ ಎರಡು, ಮತ್ತು ಇದನ್ನು ಎರಡು ಅರ್ಧ ಅಂದರೆ ಮುಂಗಾರು ಹಂಗಾಮಿನಕ್ಕಿಂತ ಮೊದಲು, ತದನಂತರದಲ್ಲಿ ಮುಂಗಾರು ಹಂಗಾಮು ಮುಗಿದ ನಂತರ ಎರಡು ಸಲ ನೀವು ಪೋಷಕಾಂಶಗಳನ್ನು ಮಾಡಬೇಕು. ಅದು ಅಲ್ಲದೆ ಕಾಳುಮೆಣಸಿಗೆ ಈ ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಸಂಸ್ಥೆ ಕಲ್ಲಿಕೋಟೆಯವರು ಒಂದು ಪೆಪ್ಪರ್ ಸ್ಪೆಷಲ್ ಅಂತ ಒಂದು ಪೋಷಕಾಂಶಗಳ ಮಿಶ್ರಣವನ್ನು ಬಿಡುಗಡೆ ಮಾಡಿದರು. ಅದನ್ನು ಸಹಿತ ಒಂದು ಲೀಟರ್ ನೀರಿಗೆ ಐದು ಗ್ರಾಮ್ನಷ್ಟು ಹಾಕ್ಕೊಂಡು ನೀವು ಸಿಂಪರಣೆ ಒಂದು ಮೂರು ನಾಲ್ಕು ಸಲ ಸಿಂಪರಣೆಯನ್ನು ಪುನರಾವರ್ತಿಸಬೇಕು, ಅನುಕೂಲ ಆಗ್ತದೆ. ಮತ್ತು ಹೀಗೆ ಮಾಡುವುದರಿಂದ ನಾವು ಕಾಳುಮೆಣಸು ಚೆನ್ನಾಗಿ ಪೋಷಕಾಂಶ ತಗೊಂಡು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯತೆ ಇದೆ. ಅಲ್ಲದೆ ಇದರ ಜೊತೆಗೆ ಬಹಳ ಮುಖ್ಯವಾಗಿ ಅಂದರೆ ಬೇಸಿಗೆ ಹಂಗಾಮಿನಲ್ಲಿ ನೀರಿನ ನಿರ್ವಹಣೆ ಚೆನ್ನಾಗಿರಬೇಕು. ಮಳೆಗಾಲದಲ್ಲಿ ಸಮಸ್ಯೆ ಆಗೋದಿಲ್ಲ ನಮಗೆ. ಜೂನ್ದಿಂದ ಡಿಸೆಂಬರ್ವರೆಗೆ ಚೆನ್ನಾಗಿ ಮಳೆ ಆಗೋದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಏಪ್ರಿಲ್ ಮತ್ತು ಮೇ, ಇನ್ನು ಕೆಲ ಸಮಯ ಮಾರ್ಚಲ್ಲಿನೂ ಸಹಿತ ಈ ವರ್ಷ ಅಷ್ಟು ಸಮಸ್ಯೆ ಆಗಲಿಲ್ಲ. ಯಾಕೆ ಹೇಳಿ, ಭಾಳಷ್ಟು ಮಳೆ ಬಂತು ಈ ಸಲ, ಒಂದು ಮೂರ್ನಾಲ್ಕು ಸಲ ಮಳೆ ಬಂತು.
ಮಳೆ ಜಾಸ್ತಿ ಬಂತು ಸರ್.
ಆ ಹಂಗಾಮಿನಲ್ಲಿ ಬೇರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನೀರಿನ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಇಷ್ಟು ಮಾಡ್ಕೊಂಡಿದ್ದಾದರೆ ನಿಮಗೆ ಕಾಳುಮೆಣಸು ಪೋಷಕಾಂಶಗಳು ನೀರು ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಬರ್ತದೆ, ಏನೂ ಸಮಸ್ಯೆ ಆಗಲ್ಲ.
ಜೊತೆಗೆ ಕೊಯ್ಲು ಹಾಗೂ ಇಳುವರಿ ಕುರಿತು ಮಾತಾಡೋದಾದರೆ ಸರ್.
ಹಾಂ ನೋಡಿ, ಅಡಿಕೆ ಕೊಯ್ಲು ಮುಗಿದ ನಂತರ ಇದ್ರದ್ದು ಕೊಯ್ಲು ಆರಂಭ ಆಗ್ತದೆ. ಅಂದ್ರೆ ನೋಡಿ, ರೈತರಿಗೆ ಉದ್ಯೋಗ ಅವಕಾಶವೂ ಸಿಗ್ತದೆ. ಇಲ್ಲಿ ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, ಬೇರೆ ಬೇರೆ ಬೆಳೆ ಹಾಕೋದ್ರಿಂದ ಉದ್ಯೋಗ ಅವಕಾಶ ಜಾಸ್ತಿ ಆಗಿ ನೋಡಿ, ಅಡಿಕೆ ಕೊಯ್ಲು ಸಾಮಾನ್ಯವಾಗಿ ನಿಮಗೆ ಈ ಘಟ್ಟ ಪ್ರದೇಶದಲ್ಲಿ ಸ್ವಲ್ಪ ತಡ ಆಗ್ತದೆ, ಕರಾವಳಿ ಮತ್ತು ಘಟ್ಟ ಪ್ರದೇಶ ಸ್ವಲ್ಪ ತಡ ಆಗ್ತದೆ. ಅರೆ ಮಲೆನಾಡಿನಲ್ಲಿ ಸ್ವಲ್ಪ ಮೊದಲು ಬರ್ತದೆ. ಹಾಂ, ಅವ್ರಿಗೆ ದಸರಾ ಆರಂಭ ಆಗ್ತದೆ.
ಹೌದು.
ಯಾರಿಗೆ? ಅರೆ ಮಲೆನಾಡು ಪ್ರದೇಶ, ಮಲೆನಾಡು ಮತ್ತು ಘಟ್ಟ ಪ್ರದೇಶ ಕರಾವಳಿಯಲ್ಲಿ ದೀಪಾವಳಿ, ಅದಕ್ಕೆ ಪ್ರಥಮ ಕೊಯ್ಲು ದೀಪಾವಳಿ ಆಸ್ಪಾಸ್ನಲ್ಲಿ ಮಾಡ್ತಾರೆ ಅವರು.
ಹೌದು.
ಹಾಗಾಗಿ ಅವೆಲ್ಲ ಕೊಯ್ಲು ಮುಗಿದ ನಂತರ ಇದು ಜನವರಿಯಿಂದ ಆರಂಭ, ಜನವರಿ ಫೆಬ್ರವರಿ ಆರಂಭ ಆಗ್ತದೆ. ಈ ಸಲ ಸ್ವಲ್ಪ ಹೆಚ್ಚು ಮಳೆ ಆದ್ದರಿಂದ ಒಂದು ಹದಿನೈದು ದಿನ ತಡ ಆಗಿದೆ ಈ ಸಲ. ಈ ಸಲ ಹೆಚ್ಚು ಕಡಿಮೆ ಮಾರ್ಚ್ ಎಂಡ್ವರೆಗೂ ಕೊಯ್ಲಾಗಿದೆ ಕಾಳುಮೆಣಸು. ಹಾಗಾಗಿ ಅಡಿಕೆ ಕೊಯ್ಲು ಮುಗಿದ ನಂತರ ಈ ಕೊಯ್ಲು ಆರಂಭ ಆಗೋದ್ರಿಂದ ಏನೂ ಸಮಸ್ಯೆ ಆಗಲ್ಲ. ಮತ್ತು ಇಲ್ಲಿ ಕೊಯ್ಲು ಹಂತವನ್ನು ಹೆಂಗೆ ಗಮನಿಸಬೇಕು ನೋಡಿ, ಕರೆ ಅಂತ ಹೇಳ್ತಾರೆ, ಅದು ಸ್ಪೈಕ್. ಆ ಕರೆಯಲ್ಲಿ ಹೆಚ್ಚು ಕಡಿಮೆ ಕೆಲ ಕಾಳುಗಳು, ಒಂದು ಕಾ ಒಂದು ಕರೆಯಲ್ಲಿ ನಿಮಗೆ ಒಂದು ಎಂಬತ್ತರಿಂದ ನೂರು ಕಾಳುಗಳು ವೆರೈಟಿ ಮೇಲೆ ಹೋಗ್ತದೆ. ಬೇರೆ ಬೇರೆ ತಳಿಗಳಿದ್ದಾವೆ ಇದರಲ್ಲಿ. ಅಲ್ಲಿ ಕಲರ್ ಚೇಂಜ್ ಆಗ್ತದೆ, ಸ್ವಲ್ಪ ಕೆಂಪು ವರ್ಣ ಹಳದಿ ವರ್ಣಕ್ಕೆ ತಿರುಗಿದಾಗ ಆ ಕರೆಗಳನ್ನು ನಾವು ಕೊಯ್ಲು ಮಾಡಬೇಕಾಗ್ತದೆ. ಕೊಯ್ಲು ಮಾಡಿದ ನಂತರ ಅದನ್ನು ಕರೆಯಿಂದ ಎಲ್ಲ ಬೆರೀಸ್ ಅಂದರೆ ಆ ಕಾಳುಗಳನ್ನು ಬೇರ್ಪಡಿಸಿ, ತದನಂತರದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ ಏನಂತಂದರೆ, ರೈತರು ಹಾಗೇ ಒಣಗಿಸ್ತಾರೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಬಿಸಿನೀರಿನಲ್ಲಿ ಒಂದು ನಿಮಿಷ ಅದ್ದಬೇಕು. ಕುದಿಯುತ್ತಿರುವಂಥ ಬಿಸಿನೀರಿನಲ್ಲಿ ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ, ಈಗ ದೊಡ್ಡ ದೊಡ್ಡ ರೈತರು ಏನು ಮಾಡ್ತಾರೆ, ಅದನ್ನು ಈ ಸೈಡ್ ನೆಟ್ ಬರ್ತದಲ್ಲ, ನೆರಳು ಪರದೆ ಬರುತ್ತಲ್ಲ, ಅದರಲ್ಲಿ ಎಲ್ಲ ಕಟ್ಟಿಬಿಟ್ಟು ಅದಕ್ಕೆ ಒಂದು ಗಳ ಅಡ್ಡಲಾಗಿ ಕೊಟ್ಟು, ಕುದಿಯುವ ದೊಡ್ಡ ಬಾಂಡಲಿ ಇರ್ತದಲ್ಲ, ನಾವು ಈಗ ಮದುವೆಗಳಲ್ಲಿ ಸಮಾರಂಭಗಳಲ್ಲಿ ಅನ್ನ ಸಾಂಬಾರೆಲ್ಲ ಮಾಡಲಿಕ್ಕೆ ಉಪಯೋಗ ಮಾಡಿ ಅಂಥ ದೊಡ್ಡ ಬಾಂಡ್ಲಿಯಲ್ಲಿ ಏನು ಮಾಡ್ತಾರೆ, ಒಂದು ಗಳ ಹಾಕಿ ಅದ್ದು ಬಿಡ್ತಾರೆ.
ಹ್ಞೂ. ಹೌದು. ಹಾಂ, ಹಾಕಿ ಹ್ಞೂ ಅದ್ದು ಬಿಡ್ತಾರೆ. ಹೌದು. ಹ್ಞೂ.
ಒಂದೇ ನಿಮಿಷ, ಭಾಳಲ್ಲ, ಅದ್ಬಿಟ್ಟು ಆ ನಂತರ ಸಾಯಂಕಾಲ ಅದನ್ನಿಟ್ಟು ಬೆಳಗ್ಗೆ ಎಲ್ಲ ಒಣಗಿಸ್ಲಿಕ್ಕೆ ತಾಡ್ಪಾಲ್ ಮೇಲೆ ಹಾಕ್ತಾರೆ, ಒಳ್ಳೆಯ ಬಿಸಿಲಿರೋ ಕಡೆ.
ಹೌದು.
ಆವಾಗ ಏನಾಗುತ್ತೆ, ಈಗ ಕುದಿಯುವ ನೀರಿನಲ್ಲಿ ನೀವು ಒಂದು ನಿಮಿಷ ಅದ್ದೋದ್ರಿಂದ ಅದು ಚೆನ್ನಾಗಿ ಒಣಗಲಿಕ್ಕೆ ಸಹಾಯ ಮಾಡ್ತದೆ. ಎರಡನೇದು, ಅಲ್ಲೇನಾದರೂ ಅಲ್ಪ ಪ್ರಮಾಣ ರೋಗ ಕೀಟ ಇದ್ದರೂ ಆ ಬಿಸಿನೀರಿನಲ್ಲೆಲ್ಲ ಕಡಿಮೆ ಆಗ್ತದೆ. ಮತ್ತು ಮೂರನೇದು ಏನಂತಂದರೆ, ಅದು ಸರಿಯಾಗಿ ಕಲರ್ ಬರಲಿಕ್ಕೆ, ಕಪ್ಪು ಬಣ್ಣ ಬರಲಿಕ್ಕೆ ಸಹಾಯ ಮಾಡ್ತದೆ. ಮೂರ್ನಾಲ್ಕು ಕಾರಣಗಳಿಂದ ನಾವು ನೀರಿನಲ್ಲಿ ಅದ್ದಲಿಕ್ಕೆ ಹೇಳ್ತೀವಿ. ಆ ನಂತರ ಸಮಾನಾಂತರವಾಗಿ ನೀವು ಒಣಗಿಸ್ಬಿಟ್ಟು ಒಂದು ಮೂರು ನಾಲ್ಕು ಬಿಸಿಲು ಅಂತ ಹೇಳ್ತೀವಿ. ಅದು ಮತ್ತೆ ಆ ವಾತಾವರಣದ ಮೇಲೆ ಹೋಗ್ತದೆ. ಕೆಲವು ಟೈಮ್ ಮೋಡ ಕವಿದ ವಾತಾವರಣ ಇದ್ದರೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗ್ತದೆ. ಚೆನ್ನಾಗಿ ಬಿಸಿಲಿದ್ದರೆ ಒಂದು ಮೂರ್ನಾಲ್ಕು ಬಿಸಿಲು ಚೆನ್ನಾಗಿ ಒಣಗುತ್ತೆ. ಅಂತಿಮವಾಗಿ ಅದರಲ್ಲಿ ಒಂದು ತೇವಾಂಶ ಎಷ್ಟಿರಬೇಕಪ್ಪ ಅಂದರೆ ಒಂದು ಹತ್ತರಿಂದ ಹನ್ನೊಂದು ಪರ್ಸೆಂಟ್ನಷ್ಟು, ಹತ್ತು ಶೇಕಡ ಹತ್ತರಿಂದ ಹನ್ನೊಂದು ಇದ್ದು ಬಹಳ ಉತ್ತಮ. ಅದನ್ನು ನಾವು ನೀವು ಹೇಳಿದ ಹಾಗೆ ಶೇಖರಣೆ ಹೆಂಗಪ್ಪ ಅಂದರೆ, ಈ ಪಾಲಿಥಿನ್ ಚೀಲ, ಈ ಒಳಗಡೆ ಲೈನಿಂಗ್ ಇರುವಂಥ ಚೀಲಗಳಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತೇವ ಇರಬಾರ್ದು, ಮತ್ತು ಸ್ವಲ್ಪ ಶುಷ್ಕ ವಾತಾವರಣ ಇರುವಂಥ ರೂಮ್ಗಳಲ್ಲಿ ಹಾಕಿಟ್ಟರೆ ನೀವು ಕಾಳುಮೆಣಸನ್ನು ಶೇಖರಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹೌದು. ಹ್ಞೂ. ಎಷ್ಟು ದಿವಸ ಇಡ್ಬೋದು ಸರ್ ಅದನ್ನು?
ಇಲ್ಲ, ಇದನ್ನು ನೀವು ನಾನು ಹೇಳಿದಾಗೆ ಶೇಕಡ ಹತ್ತರಿಂದ ಹನ್ನೊಂದರಷ್ಟು ತೇವಾಂಶ, ಶುಷ್ಕ ವಾತಾವರಣ, ತಂಪು ಒಳಗಡೆ ಇರಬಾರ್ದು ಅಂಥ ಪ್ರದೇಶದಲ್ಲಿಟ್ಟರೆ ಒಂದು ವರ್ಷ ಇಡ್ತಾರೆ, ಎರಡು ವರ್ಷ ಇಡ್ತಾರೆ.
ಹ್ಞೂ ಇಡ್ಬೋದು.
ಇತ್ತೀಚೆಗೆ ಏನು ಮಾಡ್ತಿದ್ದಾರೆ ಅಂದರೆ ಗುಣಮಟ್ಟ ಹಾಳಾಗಬಾರ್ದಂತ ಅದನ್ನು ಈ ಶೈತ್ಯಾಗಾರಗಳಲ್ಲಿ ಇಡ್ತಾ ಇದ್ದಾರೆ ಭಾಳಷ್ಟು ಜನ ರೈತರು. ಇಡ್ಬೋದು, ಏನೂ ಸಮಸ್ಯೆ ಇಲ್ಲ. ಹೀಗೆ ನೀವು ಮಾಡೋದ್ರಿಂದ ಗುಣಮಟ್ಟ ಕಾಯ್ದುಕೊಂಡು ಹೆಚ್ಚು ಧಾರಣೆಗೆ ಮಾರಾಟ ಮಾಡಿ. ಈಗೇನಾಗಿದೆ, ರೇಟ್ ಜಾಸ್ತಿ ಬರ್ತಾ ಇರೋದ್ರಿಂದ ರೈತರು ಶೇಖರಣೆಗೆ ಹೆಚ್ಚು ಪ್ರಶಸ್ತಿ ಕೊಡ್ತಾ ಇಲ್ಲ.
ಮಾ ಕೊಡ್ತಾ ಇಲ್ಲ ಸರ್.
ಯಾಕಂದರೆ ರೇಟ್ ಚೆನ್ನಾಗಿದೆ ಅಲ್ಲ, ಇದು ಮಾರಿಬಿಡ್ತಾರೆ. ಹಾಗಾಗಿ ಆ ಪ್ರಶ್ನೆ ಬಂದಿಲ್ಲ. ಯಾವಾಗ ನೀವು ಕೇಳಿದ ಪ್ರಶ್ನೆ ಕರೆಕ್ಟ್ ಆಗಿದೆ. ಯಾವಾಗ ಅಂದರೆ ಏನಾದರೂ ಮಾರುಕಟ್ಟೆಯಲ್ಲಿ ರೇಟ್ ಕಡಿಮೆ ಆದಾಗ ಈ ಒಂದು ಸಮಸ್ಯೆ ಬರ್ತದೆ.
ತಾವು ಇದುವರೆಗೂ ಅಡಿಕೆಯ ಜೊತೆಗೆ ಕಾಳುಮೆಣಸನ್ನು ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ರಿ. ಮುಂದಿನ ಸಂಚಿಕೆಯಲ್ಲಿ ಅಡಿಕೆ ಮಧ್ಯದಲ್ಲಿ ಕೋಕೋ ಅದನ್ನು ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೆ ಅಡಿಕೆ ಅರಿಕೆ ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಮ್ಯಾಮ್ಕೋಸ್, ಅಂದರೆ ಮಲೆನಾಡು ಅಡಿಕೆ ಮಾರಾಟ ಸಹಕಾರ ಸಂಘ ನಿಯಮಿತ ಶಿವಮೊಗ್ಗ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ನಾಗರಾಜಪ್ಪ ಅಡವೆಪ್ಪರ್ ಇವರನ್ನು ಸಂದರ್ಶಿಸಿ ಕಾರ್ಯಕ್ರಮವನ್ನು ನಿರ್ಮಿಸಿದವರು ಮಹೇಶ್ ಹೆಚ್ಎಂ. ಪ್ರಸ್ತುತಿ ಎಸ್ಆರ್ ಭಟ್.
ಹಸಿ ಮಡಿಕೆಯ ಅಡಿಯ ಹೊಂಬಾಳೆಯೊಳಗೆ.